ಹೊನ್ನಾವರ ಸಾಲ್ಕೋಡ್ ಕೊಂಡಾಕುಳಿ ಬಳಿ ಗೋವಿನ ಹತ್ಯೆ ಪ್ರಕರಣ ಆರೋಪಿಗಳ ಪತ್ತೆ ಕಾರ್ಯ ನಡೆದ ಬೆನ್ನಲ್ಲೇ ತಾಲೂಕಿನಲ್ಲಿ ಇಂತಹುದೇ ಮಾದರಿಯಲ್ಲಿ ಪ್ರಾಣಿಗಳ ಹತ್ಯೆ ನಡೆಸಿ ಪ್ರಾಣಿಗಳ ಕಳೇಬರ ತೇಲಿ ಬಂದ ವಿಡಿಯೋ ವೈರಲ್ ಆಗುತ್ತಿದೆ. ತಾಲೂಕಿನ ಹೇರಂಗಡಿ, ಉಪ್ಪೋಣಿ, ನಗರಬಸ್ತಿಕೇರಿ ಸುತ್ತಮುತ್ತಲಿನ ವ್ಯಾಪ್ತಿಯಲ್ಲಿ ಹಾದು ಹೋಗಿರುವ ಶರಾವತಿ ನದಿಯಲ್ಲಿ ಪ್ರಾಣಿಗಳ ಕಳೇಬರ ಇರುವ ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿದ ಮೂಟೆ ತೇಲಿ ಬರುತ್ತಿರುವುದು ಆತಂಕ ಮೂಡಿಸಿದೆ. ಇತ್ತೀಚಿನ ವರ್ಷದಲ್ಲಿ ಶರಾವತಿ ನದಿಯ ತೀರದ ನಿವಾಸಿಗಳು ಶರಾವತಿ ನದಿ ನೀರಿನ ಸ್ವಚ್ಛತೆಯ ಬಗ್ಗೆ ಚರ್ಚೆ ಮಾಡುತ್ತಿದ್ದರೆ, ಪ್ಲಾಸ್ಟಿಕ್ ಸೇರಿದಂತೆ ಹೋಟೆಲ್, ಮನೆಯ ಕಲುಷಿತ ನೀರು ನದಿ ಸೇರುವ ಕುರಿತು ಅನೇಕ ಸಂಘಟನೆಗಳು ಮನವಿ ನೀಡಿ ಅಧಿಕಾರಿಗಳನ್ನು ಎಚ್ಚರಿಸುವ ಕಾರ್ಯ ನಡೆಸಿದ್ದರು. ಇದೀಗ ಪ್ರಾಣಿಯ ಕಳೇಬರಹ ಪ್ಲಾಸ್ಟಿಕ್ ಚೀಲದಲ್ಲಿ ತೇಲಿ ಬರುತ್ತಿರುವುದರಿಂದ ಕೊಳೆತ ಗಬ್ಬು ವಾಸನೆಯಿಂದ ಸಮಸ್ಯೆ ಎದುರಿಸುತ್ತಿದ್ದಾರೆ. ಕೆಲವೊಮ್ಮೆ ಪ್ರಾಣಿಗಳ ಕಳೇಬರ ಇರುವ ಮೂಟೆ ತೇಲಿ ಬಂದು ನದಿಯ ದಡಕ್ಕೆ ಬಂದು ನಿಂತಾಗ ಸ್ಥಳೀಯರು ಹೊರಗೆ ಮಾಡುತ್ತಿದ್ದರು. ಇತ್ತೀಚಿನ ದಿನದಲ್ಲಿ ಈ ಚೀಲದಲ್ಲಿ ಕಳೇಬರ ತೇಲಿ ಬರುತ್ತಿರುವುದು ಜಾಸ್ತಿಯಾದಂತೆ ಈ ವಿಷಯ ಬಹಿರಂಗವಾಗತೊಡಗಿದೆ. ಕಳೆದ ಸೋಮವಾರ ಕೆಳಗಿನ ಮೂಡ್ಕಣಿ ನದಿಯ ಅಂಚಿನಲ್ಲಿ ಮೂಳೆ ತುಂಬಿದ ಮೂಟೆ ಪತ್ತೆಯಾಗಿತ್ತು. ಮಂಗಳವಾರ ಬೇರಂಕಿ ಹತ್ತಿರದ ನದಿಯಲ್ಲಿ ಮೂಳೆ ತುಂಬಿದ ಮೂಟೆ ತೇಲಿ ಹೋಗುತ್ತಿರುವುದನ್ನು ಸ್ಥಳೀಯರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದರು. ಪ್ಲಾಸ್ಟಿಕ್ ಚೀಲದಲ್ಲಿ ಕುತ್ತಿಗೆಯ ರುಂಡ, ಕಾಲು ಇನ್ನಿತರೆ ಮೂಳೆ ಇರುವ ಬಗ್ಗೆ ಸ್ಥಳೀಯರು ಹೇಳುತ್ತಾರೆ. ವಾಸನೆಯ ಕಾರಣಕ್ಕೆ ನದಿಯಲ್ಲಿ ಹೊರಗೆ ದೂಡುತ್ತಿದ್ದರು. ಇದು ಎಲ್ಲಿಂದ ಬರುತ್ತಿದೆ, ಯಾರು ಬಿಡುತ್ತಿದ್ದಾರೆ ಎನ್ನುವುದು ಯಾರಿಗೂ ತಿಳಿಯುತ್ತಿಲ್ಲ. ನದಿಯ ಅಂಚಿನ ಕೆಲವೆಡೆ ಜಾನುವಾರು ಕೊಂದು ಮಾಂಸ ತೆಗೆಯುತ್ತಿರುವ ಬಗ್ಗೆ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ನದಿಯಲ್ಲಿ ತೇಲಿ ಬರುತ್ತಿರುವ ಮೂಳೆಯ ಮೂಟೆಯ ರಹಸ್ಯ ಪತ್ತೆ ಮಾಡಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರಿಂದ ಆಗ್ರಹ ವ್ಯಕ್ತವಾಗುತ್ತಿದೆ.